ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ. ನಿಮ್ಮ ಒಂದು ಹಾರೈಕೆ ಮತ್ತು ನಿಮ್ಮ ಒಂದು ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತೇನೇ ನಮ್ಮ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಬೆಳೀತಾ ಇದೆ ಮತ್ತು ಒಂದು ಹಂತದಲ್ಲಿ ನಾವು ಇದೀವಪ್ಪ ಅಂತ ಹೇಳ್ಕೊಳ್ಳೋಕ್ಕೆ ಅದೆಲ್ಲದಕ್ಕೂ ಕೂಡ ರೈತರ ಆಶೀರ್ವಾದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಕೊಡುವಂಥ ಪ್ರತಿಯೊಂದು ವಿಡಿಯೋದಲ್ಲೂ ಇನ್ಫಾರ್ಮೇಷನ್ನ ನೀವು ನೋಡ್ತೀರಾ, ಆಮೇಲೆ ಲೈಕ್ ಮಾಡ್ತೀರಾ, ಕಾಮೆಂಟ್ ಮಾಡ್ತೀರಾ. ಆ ಸಾಧ್ಯ ಆದರೆ ನಿಮ್ಮ ಜೊತೆಗಿರುವಂಥ ರೈತರಿಗೂ ಕೂಡ ಆ ಒಂದು ವಿಡಿಯೋನ, ಆ ಒಂದು ಮಾಹಿತಿನ ಶೇರ್ ಮಾಡುವಂಥ ಕೆಲಸವನ್ನು ಮಾಡ್ತೀರಾ. ಸೊ ತುಂಬ ದಿನಗಳ ಹಿಂದೆ ನಾನು ಲೈವಿಗೆ ಬಂದಿದ್ದೆ, ಒಂದು ಹತ್ತತ್ರ 4-5 ತಿಂಗಳದ ಹಿಂದೆ ನಾನು ಲೈವಿಗೆ ಬಂದಿದ್ದೆ. ಬಟ್ ಇವತ್ತು ಮತ್ತೆ ನಾನು ಲೈವಿಗೆ ಬಂದಿದ್ದೀನಿ. ಸಾಧ್ಯ ಆದರೆ ನಾನು ಈ ರೀತಿ ಲೈವಿಗೆ ಬರ್ತಾನೆ ಇರ್ತೀನಿ. ಬಟ್ ಲೈವ್ಗೆ ಬಂದಿರೋ ವಿಚಾರ ಏನು ಅಂತಂದರೆ, ಒಂದು ಟಾಪಿಕ್ನ ಎತ್ಕೊಂಡು ಬಂದಿದ್ದೀನಿ. ಮುಂಗಾರು ಆರಂಭ ಆಗಿದೆ. ಈ ಸಮಯದಲ್ಲಿ ನಮ್ಮ ರೈತರೆಲ್ಲ ಈಗ ಬಿತ್ತನೆ ಕಾರ್ಯದಲ್ಲಿ ತೊಡಗಿದ್ದಾರೆ, ಬ್ಯುಸಿಯಾಗಿದ್ದಾರೆ. ಅದರ ಜೊತೆಗೆ ಇನ್ನೊಂದು ಮೇಜರ್ ಇಶ್ಯೂಸ್ ಏನು ಅಂತಂತಂದರೆ, ನಮ್ಮ ರೈತರಿಗೆ ಸದ್ಯಕ್ಕೆ ಗೊಬ್ಬರಗಳು ಸಿಗ್ತಾ ಇಲ್ಲ, ಅಂದುಕೊಂಡಂಥ ಗೊಬ್ಬರ ಸಿಗ್ತಾ ಇಲ್ಲ. DAP ಗೊಬ್ಬರದ ಕೊರತೆ ಆಗ್ತಾ ಇದೆ. ಕಾರಣ ಏನು ಅನ್ನುವಂಥ ಒಂದು ವಿಡಿಯೋದಲ್ಲಿ ನಾನು ಒಂದು ವಿಡಿಯೋನ ನಾನು ಮಾಡಿ ಹಾಕಿದ್ದೆ, ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ ಆ ವಿಡಿಯೋನ. ಅದರಲ್ಲಿ ಪ್ರಮುಖವಾಗಿ ಯಾವ ಕಾರಣಕ್ಕಾಗಿ DAP ರಾಜ್ಯದಲ್ಲಿ ದೊರೀತಾ ಇಲ್ಲ, ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಟ್ಟಿದ್ದೆ. ಅದರ ಜೊತೆಗೆ ಇವತ್ತು ನಾವು ಬೀಜಗಳನ್ನು ಬಿತ್ತನೆಯನ್ನು ಮಾಡ್ತಾ ಇದ್ದೀವಿ, ಆದರೆ ಹೇಗೆ ನಾವು ಬಿತ್ತನೆಯನ್ನು ಮಾಡಬೇಕು ಅನ್ನೋ ವಿಚಾರವನ್ನು ನಾವು ಮರಿತಾ ಇದ್ದೀವಿ. ಹಿಂದೆ ಎಲ್ಲ ನಮ್ಮ ಅಜ್ಜ ಅಮ್ಮಂದ್ರ ಕಾಲದಲ್ಲೆಲ್ಲ ನಾವು ಯಾವ ರೀತಿ ಅಂತಂದರೆ, ಬೀಜಗಳನ್ನು ನಾವು ಬೇರೆ ಕಡೆ ಹೋಗಿ ಕೊಂಡ್ಕೊಂಡು ಬರ್ತಿರ್ಲಿಲ್ಲ, ಹೈಬ್ರಿಡ್ ಬೀಜಗಳನ್ನು ನಾವು ಬಳಕೆ ಮಾಡ್ತಿರ್ಲಿಲ್ಲ. ಮನೆಯಲ್ಲೇ ನಾವು ದಾಸ್ತಾನು ಮಾಡಿಬಿಟ್ಟು ಬೀಜಗಳನ್ನು ನಾವು ಬಳಕೆನ ಮಾಡಿ ಬಿತ್ತನೆ ಕಾರ್ಯದಲ್ಲಿ ನಾವು ತೊಡಗ್ತಾ ಇದ್ವಿ. ಆದರೆ ಇವತ್ತು ತದ್ವಿರುದ್ಧ ಆಗ್ಬಿಟ್ಟಿದೆ. ಹಾಗೆ ನಾವು ಕೃಷಿ ಭೂಮಿನ ನಾವು ಯಾವ ರೀತಿಯಾಗಿ ಫರ್ಟೈಲ್ ಮಾಡ್ಕೊಳ್ಬೇಕು ಅಂತಂದರೆ, ನಮ್ಮ ಕೃಷಿ ಭೂಮಿನ ಹೇಗೆ ಫಲವತ್ತು ಮಾಡ್ಕೊಳ್ಬೇಕು, ಮತ್ತು ಬಿತ್ತನೆ ಕಾರ್ಯ ಮಾಡೋಕ್ಕಿಂತ ಪೂರ್ವದಲ್ಲಿ ನಮ್ಮ ಕೃಷಿ ಭೂಮಿಗೆ ನಾವು ಅಳವಡಿಸ್ಕೊಳ್ಬೇಕಾಗಿರುವಂಥ ಪ್ರಮುಖವಾದಂಥ ವಿಚಾರಗಳನ್ನು ಕೂಡ ನಾವು ಮರೀತಾ ಇದ್ದೀವಿ. ಸೊ ಉಳುಮೆ ಮಾಡೋದೊಂದೇ ಕೆಲಸ ಅಲ್ಲ, ಅದಕ್ಕಿಂತ ಪೂರ್ವದಲ್ಲಿ ಒಂದಷ್ಟು ಕೆಲಸಗಳು ಆಗಲಿ, ಹಸಿರೆಲೆ ಗೊಬ್ಬರಗಳನ್ನು ತೋಟದಲ್ಲಿ ಮಲ್ಚ್ ಮಾಡೋದಾಗಿರ್ಬೋದು. ಸೊ ಇದೆಲ್ಲವೂ ಕೂಡ ನಮ್ಮ ಕೃಷಿ ಭೂಮಿಗೆ ತಾಕತ್ತನ್ನು ಕೊಡುತ್ತೆ, ಕಸರತ್ತನ್ನು ಕೊಡುತ್ತೆ ಅಂತ ನಾವು ಹೇಳ್ಬೋದು ಆಡು ಭಾಷೆಯಲ್ಲಿ. ಸೊ ಹೀಗಾಗಿ ಮಣ್ಣಿನ ನಾವೇನು ಮಾಡ್ಕೋಬೇಕು, ಮಣ್ಣನ್ನು ಹದ ಮಾಡ್ಕೊಳ್ಳೋದು ಒಂದು ಕೆಲಸ. ಆದರೆ ತದನಂತರ ಬಿತ್ತನೆ ಕಾರ್ಯ ಮಾಡೋಕ್ಕಿಂತ ಪೂರ್ವದಲ್ಲಿ ಬೀಜಗಳಿಗೆ ಉಪಚಾರ ಬೇಕೇ ಬೇಕು. ಬೀಜಗಳನ್ನು ನಾವು ಹಾಗೆ ಹೋಗಿ ಬಿತ್ತನೆ ಮಾಡಿದಾಗ ಏನಾಗುತ್ತೆ, ಮಣ್ಣಿನ ಒಳಗಡೆ ಇವತ್ತೇನು ಮಾಡಿಬಿಟ್ಟಿದ್ದೀವಿ ನಾವು ರೈತರೆಲ್ಲ, ರಾಸಾಯನಿಕ ಗೊಬ್ಬರಗಳ ಬಳಕೆನ ಹೆಚ್ಚು ಮಾಡಿದಂತೆಲ್ಲ ಮಣ್ಣೊಳಗಡೆ ಏನಾಗಿದೆ, ಬೇಡದಿರುವಂತಹ ಈ ಸೂಕ್ಷ್ಮಾಣುಜೀವಿಗಳು, ಶಿಲೀಂಧ್ರಗಳು, ಆಮೇಲೆ ಈ ಗೊಣ್ಣೆ ಹುಳುಗಳಂತಹ ಹುಳುಗಳು, ಸೊ ಇದೆಲ್ಲವೂ ಕೂಡ ನಮ್ಮ ತೋಟದಲ್ಲಿ, ನಮ್ಮ ಕೃಷಿ ಮಣ್ಣಿನಲ್ಲಿ ಆವರಿಸ್ಕೊಂಡ್ಬಿಟ್ಟಿದೆ. ಅವುಗಳ ಸಂಖ್ಯೆನೇ ಹೆಚ್ಚಾಗ್ಬಿಟ್ಟಿದೆ. ಸೊ ಹೀಗಾಗಿ ಒಂದು ಸಾರಿ ನಮ್ಮ ಬೀಜಗಳಿಗೆ ನಾವು ಬೀಜೋಪಚಾರ ಅಂತ ಮಾಡದೇ ನಾವು ಹೋಗಿ ಬಿತ್ತನೆ ಕಾರ್ಯವನ್ನು ಮಾಡ್ತೀವಿ ಅಂತಂದಾಗ ನಮ್ಮ ಬೀಜಗಳಿಗೆ ಏನಾಗುತ್ತೆ ಅಂತಂದರೆ, ಅಲ್ಲೇನಾದ್ರೂ ನೋಡಿ ಮಣ್ಣಿನ ಒಳಗಡೆ ಕೆಟ್ಟ ಜೀವಾಣುಗಳು ಏನಾದರೂ ಕೆಲಸ ಮಾಡ್ತಿರುವಾಗ ನಮ್ಮ ಬೀಜವನ್ನು ಇಟ್ಟಾಗ ಆ ಬೀಜವನ್ನು ತಿಂದು ಮುಕ್ಕಿಬಿಡುತ್ತೆ, ಅಥವಾ ಈ ಬೀಜವನ್ನು ಮೊಳಕೆ ಒಡಿಲಿಕ್ಕೂ ಕೂಡ ಅದು ಬಿಡುವುದಿಲ್ಲ. ಸಮರ್ಥವಾಗಿ ಅದು ಮೊಳಕೆ ಒಡಿಬೇಕು ಅಂತಂದರೆ ಆ ಶಕ್ತಿನೇ ಆ ಬೀಜಕ್ಕೆ ಇಲ್ಲದಿರೋ ಹಾಗೆ ಕುಂದಿಸ್ಬಿಡುತ್ತೆ. ಒಂದು ವೇಳೆ ಮೊಳಕೆ ಒಡಿತಪ್ಪ ಅಂತ ಅಂದ್ಕೊಳ್ಳಿ, ಮುಂದೆ ಅದು ಚಿಕ್ಕ ಗಿಡ ಇರ್ತಲೇ ಅದಕ್ಕೆ ಇನ್ಯಾವುದೋ ಒಂದು ರೋಗ, ಇನ್ಯಾವುದೋ ಒಂದು ಸಮಸ್ಯೆ ಎದುರಾಗುವಂತಹ ಸಂಭವ ಇರುತ್ತೆ. ಸೊ ಹೀಗಾಗಿ ಈ ರೀತಿಯಾದಂಥ ಸಮಸ್ಯೆಗಳು ಆಗ್ತಾ ಇದೆಯಲ್ಲ, ಆಗ್ತಾ ಇರೋ ಕಾರಣಕ್ಕಾಗಿ ನಾವೇನು ಮಾಡ್ಕೊಳ್ಬೇಕಾಗತ್ತೆ, ನಮ್ಮ ಕೃಷಿ ಭೂಮಿಗೆ ನಾವು ಈ ಬೀಜೋಪಚಾರ ಅನ್ನೋದೇನಿದೆಯಲ್ಲ, ಇದು ಹಳೆಯ ಮದ್ದು, ನಾಟಿ ಮದ್ದು ಅಂತಂದರೆ ತಪ್ಪಿಲ್ಲ. ಸೊ ಇವತ್ತು ಬೀಜೋಪಚಾರ ಅಂತ ಹೇಳಿ ನೀವು ಗೂಗಲಲ್ಲೇ ಟೈಪ್ ಮಾಡಿದ ತಕ್ಷಣ ಸಾಕಷ್ಟು ಕಂಪನಿಗಳ ಬೀಜೋಪಚಾರಗಳು ಸಿಕ್ಕೇ ಬಿಡುತ್ತೆ ನಿಮಗೆ. ಆದರೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಬಿಟ್ಟು ಬಿಡಿ ಆ ಈ ಕಂಪನಿ ಅವ್ರು ಇವ್ರದ್ದು ಬೀಜೋಪಚಾರ ಇವನ್ನೆಲ್ಲ ಬೇಡ. ಏನು ಮಾಡಿ ಅಂತಂದರೆ ನಮ್ಮ ನೈಸರ್ಗಿಕ ಕೃಷಿಯ ಪದ್ಧತಿಗಳು ಏನಿದೆ ಅಲ್ಲ, ಬೂದಿಯಿಂದ ನಾವು ಬೀಜೋಪಚಾರವನ್ನು ಮಾಡೋದು, ಗೋಮೂತ್ರದಿಂದ ನಾವು ಬೀಜೋಪಚಾರ ಮಾಡುವಂಥದ್ದು, ಮತ್ತು ಈ ತುಳಸಿ ಸಾರದಿಂದನೂ ಕೂಡ ನಾವು ಬೀಜೋಪಚಾರವನ್ನು ಮಾಡುವಂಥದ್ದು. ಸೊ ಹೀಗೆ ಮನೆ ಮದ್ದುಗಳನ್ನು ಬಳಕೆ ಮಾಡೋದನ್ನು ನೀವು ಮರೀಲಿಕ್ಕೆ ಹೋಗ್ಬಿಡಿ, ಅದನ್ನು ನೀವು ಅಳವಡಿಸ್ಕೊಳ್ತಾ ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಇವತ್ತು ಕೃಷಿ ಭೂಮಿಗೆ ಅತಿಯಾಗಿ ಬಳಕೆ ಮಾಡ್ತಾ ಇದ್ದಂತಹ ನಮ್ಮ ರೈತರಿಗೆ ರಾಸಾಯನಿಕ ಗೊಬ್ಬರ ಸಿಗ್ತಾ ಇಲ್ಲಪ್ಪ, ರಾಸಾಯನಿಕ ಗೊಬ್ಬರ ಇಲ್ಲ ಏನು ಮಾಡೋದು ಅಂತ ಹೇಳಿ, ಯಾಕೆ ರಾಸಾಯನಿಕ ಗೊಬ್ಬರ ಸಿಗ್ತಾ ಇಲ್ಲ ಅನ್ನೋದನ್ನು ನಾನು ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಬಟ್ ಇವತ್ತು ಕೂಡ ಚುಟುಕಾಗಿ ನಾನು ಹೇಳೋ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಕಾರಣ ಇಷ್ಟೇ ನೋಡಿ, ಈ ಹಿಂದೆ ಪಾಕಿಸ್ತಾನ ಮತ್ತು ನಮ್ಮ ಭಾರತ ದೇಶದ ನಡುವೆ ಒಂದು ಯುದ್ಧ ಅಂತ ಆಯಿತು. ಸೊ ಆ ಯುದ್ಧದಲ್ಲಿ ಏನಾಯಿತು ಅಂತಂದರೆ, ಈ ಚೀನಾದವ್ರು ಏನು ಮಾಡಿದ್ರು ಅಂತಂದರೆ ಪಾಕಿಸ್ತಾನಕ್ಕೆ ಬೆಂಬಲವನ್ನು ಕೊಡ್ತಾಯಿದ್ರು. ಸೊ ಅವರು ಬೆಂಬಲ ಕೊಡ್ತಿರೋ ಕಾರಣಕ್ಕಾಗಿ ನಮ್ಮ ಅವರ ಸಂಬಂಧ ಅಷ್ಟಾಗಿ ಸರಿ ಇಲ್ಲ. ಸೊ ಹೀಗಾಗಿ ಹೀಗಿರೋ ಪರಿಸ್ಥಿತಿಯಲ್ಲಿ ನಾವಾದರೂ ಅವ್ರ ಹತ್ರ ಹೋಗಿ ಈ ರಂಜಕನ ಹೇಗೆ ತೆಗೆದುಕೊಂಡು ಬರೋದು ನೋಡಿ, DAPಗೆ ಬೇಕಾಗಿರೋದು ಏನಂತಂದರೆ ರಂಜಕ ಬೇಕಪ್ಪ. DAP ತಯಾರಾಗಬೇಕು ಅಂತಂದ್ರೆ ರಂಜಕ ಬೇಕು. ಸೊ ರಂಜಕ ತಯಾರಾಗುವಂಥ ಅಂಶ ಏನಂತಂದರೆ ನಾವೇನು ಮಾಡ್ತಿದ್ವಿ, ಚೀನಾ, ರಷ್ಯಾ ಮತ್ತು ಒಂದಿಷ್ಟು ದೇಶಗಳಿಂದ ನಾವೇನು ಮಾಡ್ತೀವಿ, ಆಮದು ಮಾಡ್ಕೊಂಡು ಬರ್ತೀವಿ. ಸೊ ಇವತ್ತೇನಾಗಿದೆ ಅಂತಂದರೆ ಚೀನಾ ಜೊತೆ ಸಂಬಂಧ ಹಳಸೋಗಿರೋ ಕಾರಣಕ್ಕಾಗಿ ಚೀನಾ ಕಡೆಯಿಂದ ನಮಗೆ ಈ ರಂಜಕ ಇಂಪೋರ್ಟ್ ಆಗ್ತಾ ಇಲ್ಲ ಅಲ್ವಾ? Then ಆಮೇಲೆ ರಷ್ಯಾ ಕಡೆಯಿಂದ ಏನಾಗ್ತಾ ಇದೆ ಅಂತ, ರಷ್ಯಾ ಏನಾಗಿದೆ, ಇರಾನ್ ಇಸ್ರೇಲ್ ಈ ಯುದ್ಧಗಳಲ್ಲಿ ಬ್ಯುಸಿ ಆಗ್ಬಿಟ್ಟಿದೆ. ಸೊ ಹೀಗಾಗಿ ರಷ್ಯಾ ಏನು ಹೇಳ್ತಾ ಇದೆ ಅಂತಂದರೆ, ಈ ಸಿಡಿಮದ್ದುಗಳನ್ನು ತಯಾರು ಮಾಡಲಿಕ್ಕೆ ರಂಜಕವನ್ನು ಬಳಕೆ ಮಾಡ್ತಾರೆ. ಸೊ ನಮಗೆ ಇದಕ್ಕೆ ಸಾಕಾಗ್ತಾ ಇಲ್ಲ, ಬಂದೂಕುಗಳನ್ನು ತಯಾರು ಮಾಡಲಿಕ್ಕೆ ಮತ್ತು ಸಿಡಿಮದ್ದುಗಳನ್ನು ತಯಾರು ಮಾಡಲಿಕ್ಕೆ ನಮಗೆ ಈ ರಂಜಕ ಸಾಕಾಗ್ತಾ ಇಲ್ಲ, ನಿಮಗೆ ಕೊಟ್ಟು ನಾವೇನು ಮಾಡೋಣ ಅಂತ ಹೇಳಿ ರಷ್ಯಾನು ಕೂಡ ಉಲ್ಟಾ ಹೊಡೆದಿರೋ ಕಾರಣಕ್ಕಾಗಿ ಇವಾಗ ಭಾರತ ದೇಶಕ್ಕೆ ಬರಬೇಕಾಗಿರುವಂತಹ ಆಮದಾಗಬೇಕಾಗಿತ್ತಲ್ಲ ಈ ಕೆಮಿಕಲ್ ಗೊಬ್ಬರಗಳು, ಅದು ಬರ್ತಾ ಇಲ್ಲ. ಸೊ ಹೀಗಾಗಿ ಭಾರತ ದೇಶದಲ್ಲಿ ಇವತ್ತು ದಿಢೀರ್ ಅಂತ ಹೇಳಿ ರಾಸಾಯನಿಕ ಗೊಬ್ಬರದ ಕೊರತೆ ಆಗ್ತದೆ. ನೋಡಿ, ಈಗ ರಂಜಕದ ಅಂಶ ಸಿಕ್ಕಿದ್ರೆ ಏನಾಗ್ತಾಯಿತ್ತು, ನಮ್ಮ ಭಾರತ ದೇಶದಲ್ಲೂ ಕೂಡ ಒಂದಷ್ಟು ಕಂಪನಿಗಳಿದೆ. ನಮ್ಮ ದೇಶದಲ್ಲಿ ಉತ್ಪಾದನೆ, ಈ DAPನ ಉತ್ಪಾದನೆ ಮಾಡುವಂಥ ಒಂದಷ್ಟು ಕಂಪನಿಗಳಿದೆ ಸ್ಥಳೀಯವಾಗಿ. ಸೊ ಆ ಕಂಪನಿಗಳಿಗೆ ಹೊರದೇಶದಿಂದ ಈ ರಾ ಮಟೀರಿಯಲ್ ಸಿಗ್ತಾ ಇಲ್ಲ. ರಾ ಮಟೀರಿಯಲ್ ಸಿಕ್ಕರೆ ಅವ್ರು ಕೆಲಸ ಮಾಡ್ತಾರೆ, ಸಿಗದೇ ಇರೋ ಕಾರಣಕ್ಕಾಗಿ ಅವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಹೆಚ್ಚುವರಿ ಹಣವನ್ನು ಭರಿಸಬೇಕಾಗಿದೆ. ಒಂದು ವೇಳೆ ನೀವು ಆ ದೇಶಗಳಿಂದ ನಾವು ಖರೀದಿ ಮಾಡಬೇಕು ಅಂತಂದರೆ ಹೆಚ್ಚು ಹಣ ಕೊಟ್ಟು ಅದನ್ನು ಖರೀದಿ ಮಾಡ್ಕೊಂಡು ತೊಗೊಂಬರ್ಬೇಕಾಗಿದೆ. ಸೊ ಏನಾಗ್ತಾ ಇದೆ, ಈಗ DAP ಹಣ ಎಷ್ಟು, 1300 ರೂಪಾಯಿ ಅಂತಂದರೆ ಒಂದು ಬ್ಯಾಗಿಗೆ. ಸೊ ಅವಾಗ ಏನಾಗುತ್ತೆ ಅಂತಂದರೆ, ಈಗ ಅವರಿಗೆ 500 ರೂಪಾಯಿ ಲಾಸ್ ಆಗ್ತಾ ಇದೆ ಅಂತೆ ಈ ಸ್ಥಳೀಯ ಕಂಪನಿಗಳಿಗೆ. 500 ರೂಪಾಯಿ ಲಾಸ್ ಮಾಡಿಕೊಂಡು ನಾವು ರೈತರಿಗೆ ಗೊಬ್ಬರ ಕೊಡಬೇಕಾಗಿರೋ ಪರಿಸ್ಥಿತಿ ಎದುರಾಗಿದೆ ಅಲ್ಲ ಅಂತ ಹೇಳಿ. ಸೊ ಈ ಎಲ್ಲ ಸಮಸ್ಯೆಯಿಂದಾಗಿ ರೈತರಿಗೆ ಅವರು ಅಂದುಕೊಂಡಂಥ ಸಮಯಕ್ಕೆ ಗೊಬ್ಬರಗಳು ಸಿಗ್ತಾರೆ. ಸೊ ಗೊಬ್ಬರಕ್ಕಾಗಿ ಪೂಸಿ ಹೊಡಿಬೇಡಿ, ಗೊಬ್ಬರಕ್ಕಾಗಿ ಕಾಯ್ಲಿಕ್ಕೆ ಹೋಗಬೇಡಿ. ಒಂದು ಕೆಲಸ ಮಾಡಿ, ನೀವು ಎಷ್ಟಾಗುತ್ತೋ ಅಷ್ಟು ಸಾವಯವ ಕೃಷಿಯಲ್ಲಿ ಕೃಷಿಯನ್ನು ಮಾಡಿ ಗೊಬ್ಬರದ ಹಾವಳಿಯನ್ನು ನಿಂತರೆ ನಿಮ್ಮ ಕೃಷಿ ಭೂಮಿಯು ಕೂಡ ಫಲವತ್ತಾಗಿರುತ್ತೆ ಮತ್ತು ನಿಮ್ಮ ಬೆಳೆಗಳಿಗೆ ಯಾವುದೇ ರೀತಿಯಾದಂಥ ರೋಗ ರುಜಿನಗಳು ಅಟ್ಯಾಕ್ ಆಗೋದಿಲ್ಲ, ನಿಮ್ಮ ಕೃಷಿ ಭೂಮಿ ಚೆನ್ನಾಗಿರುತ್ತೆ. ಒಂದಂತೂ ಇದಂತೂ ಗ್ಯಾರಂಟಿ. ಯಾಕಂತಂದರೆ ನಮ್ಮ ಹಳೆಯ ಜನಗಳೆಲ್ಲ ಈ ಒಂದು ಕೃಷಿ ಪದ್ಧತಿನೇ ಮಾಡ್ಕೊಂಡು ಬರ್ತಾಯಿದ್ರು. ಸೊ ಅವರೆಲ್ಲರೂ ಆರಾಮಾಗಿದ್ದರು. ಬಟ್ ಇವತ್ತಿನ ಕೃಷಿ ಜೀವನ ಆರಾಮಾಗಿಲ್ಲ, ಶೋಚನೀಯ ಸ್ಥಿತಿಗೆ ತಲುಪ್ತಾ ಇದೆ ನಮ್ಮ ಕೃಷಿ ಜೀವನ. ಸೊ ಹೀಗಾಗಿ ರಾಜ್ಯ ಸರ್ಕಾರವೂ ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದೆ. ರಾಜ್ಯ ಸರ್ಕಾರ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಹೇಳ್ತಿದ್ದಾರೆ, ರಾಸಾಯನಿಕ ಬಳಕೆಗಳನ್ನು ನಿಲ್ಲಿಸ್ಬಿಡಿ, ಎಷ್ಟಾಗುತ್ತೋ ಅಷ್ಟು ಸಾವಯವ ಕೃಷಿ, ನೈಸರ್ಗಿಕ ಕೃಷಿಯತ್ತ ಮುಖ ಮಾಡಿ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿಯವರಾಗಿರ್ಬೋದು ಮತ್ತು ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರಾಗಿರ್ಬೋದು, ಎಲ್ಲರೂ ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ನಮ್ಮ ಚಾನಲಲ್ಲೂ ಕೂಡ ನಾವು ಕಳೆದ 3 ವರ್ಷದಿಂದ ವಿಡಿಯೋಗಳನ್ನು ಮಾಡಿ ಹಾಕ್ತಾನೆ ಇದ್ದೀನಿ. 3 ವರ್ಷದಿಂದನೂ ಕೂಡ ನಾನು ಹೇಳ್ಕೊಂಡೇ ಬಂದಿರುವಂಥದ್ದು, ಯಾವತ್ತೂ ಕೂಡ ನಾನು ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡಿ ಅಂತ ಯಾವುದೇ ಒಂದು ವಿಡಿಯೋದಲ್ಲೂ ಕೂಡ ನಾನು ಹೇಳಿಲ್ಲ. ಎಂದೆಂದಿಗೂ ಕೂಡ ನಾನು ಸಾವಯವ ಕೃಷಿ ಬಗ್ಗೆನೇ ಮಾಹಿತಿನ ಕೊಟ್ಕೊಂಡು ಬಂದಿದ್ದೀನಿ, ಸಾವಯವ ಕೃಷಿ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಸೊ ಹೀಗಾಗಿ ಡೈ ಅಮೋನಿಯಾ ಪಾಸ್ಪೇಟ್ ಇಂಥವರೆಲ್ಲ ಇರ್ತಾರೆ. ಏನಂತಂದರೆ can you explain NPK ಅಂತಂದರೆ ನಮಗೆ ಗೊತ್ತಿಲ್ಲ, ಇವರೇನೋ ಬಂದು ಹೇಳಕ್ಕೆ ಬಂದಿದ್ದಾರೆ ಅನ್ನಂಗೆ. ಆಮೇಲೆ ಈ DAP ಅಂದರೆ ಏನು, ಅದ್ರದ್ದು ಫುಲ್ ಫಾರ್ಮ್ ಹೇಳಿ. ಓಕೆ, ನನಗೆ ಗೊತ್ತಿರೋದನ್ನು ನಾನು ಹೇಳ್ತಾ ಇದ್ದೀನಿ ಸರ್, ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ. Then ಇನ್ನೊಂದು ಈ ರೀತಿಯಾಗಿ ಆಮೇಲೆ ಇತ್ತೀಚೆಗೆ ಹೆಚ್ಚಿನಾಗಿ ನಾವು ಯಶಸ್ವಿ ಕೃಷಿಕರ ಹತ್ರ ಹೋಗ್ತಾ ಇದ್ದೀವಿ, ಅವರ ವಿಡಿಯೋಗಳನ್ನು ಮಾಡ್ತಿದ್ದೀವಿ, ಅವ್ರು ಹೆಂಗೆ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ ಮತ್ತು ಅಡಿಷ್ನಲ್ ಆಗಿ ಅವ್ರು ಏನಾದ್ರೂ ಅಳವಡಿಸ್ಕೊಂಡಿದ್ದಾರಾ, ಸೊ ಅದ್ರ ಬಗ್ಗೆ ಕೂಡ ಗಮನ ಹರಿಸ್ತಿದ್ದೀವಿ. ಸಕ್ಸಸ್ಫುಲ್ ಫಾರ್ಮರ್ನ ನಿಮ್ಮ ಹತ್ರ ನಿಮ್ಮ ಮುಂದೆ ತರೋ ಒಂದು ಪ್ರಯತ್ನವನ್ನು ಮಾಡ್ತಿದ್ದೀವಿ. ಸೊ ಏನಂತಂದರೆ ಕೆಲವೊಂದು ವಿಚಾರಗಳನ್ನು ನಾವು ಬುಕ್ಕಲ್ಲಿ ಓದಿ ತಿಳ್ಕೊಳ್ಳೋದಕ್ಕೂ ರೈತರ ಬಳಿ ಹೋದಾಗ ಅವ್ರು ಏನೋ ಒಂದು ಹೊಸದಾಗಿ ಅಳವಡಿಸ್ಕೊಂಡಿರ್ತಾರೆ, ಅದನ್ನು ರೈತರಿಗೆ ಪರಿಚಯ ಮಾಡಿಕೊಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಹೀಗಾಗಿ ಕೆಲವೊಂದಿಷ್ಟು ವಿಚಾರಗಳನ್ನು ಹೊತ್ತಿಗೆಯಿಂದ ನಿಮಗೆ ಕೊಟ್ಟರೆ ಇನ್ನೊಂದಿಷ್ಟು ವಿಚಾರಗಳನ್ನು ರೈತರ ಅನುಭವದಿಂದಲೂ ಕೂಡ ಕೊಡಬೇಕನ್ನೋ ಒಂದು ಇಚ್ಛೆಯಿಂದಾಗಿ ಈಗ ಸಕ್ಸಸ್ಫುಲ್ ಫಾರ್ಮರ್ ಹತ್ರ ಹೋಗ್ತಾ ಇದ್ದೀನಿ, ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅದೆಲ್ಲದಕ್ಕೂ ಕೂಡ ಸ್ಪಂದಿಸ್ತಾ ಇದ್ದೀರಾ, thank you so much. Share ಮಾಡ್ತೀರಾ, ಲೈಕ್ ಮಾಡ್ತೀರಾ, ಕಾಮೆಂಟ್ ಮಾಡ್ತೀರಾ, thank you, thank you, thank you so much. Then ಇನ್ನೊಂದೇನಂತಂದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ವೀಡಿಯೋಗಳನ್ನು ಮಾಡು, ಮತ್ತು ವಿವಿಧ ರೀತಿಯಾಗಿ ಟೆಕ್ನಾಲಜಿಗಳನ್ನು ಅಳವಡಿಸ್ಕೊಳ್ಳೋದು ಹೇಗೆ, ಇವತ್ತು ನಮ್ಮ ರೈತರು ಹೆಂಗಂತಂದರೆ ಇವತ್ತಿರೋ ಟೆಕ್ನಾಲಜಿಗೆ ಹೆಂಗೆ ಅವರು ಕನೆಕ್ಟ್ ಆಗಬೇಕು, ಸೊ ಅದೆಲ್ಲದರ ಬಗ್ಗೆನೂ ಮಾಹಿತಿನ ಕೊಡೋ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಹೇಳ್ತೀನಿ. ಸೊ ಒಟ್ಟಿನಲ್ಲಿ ರೈತರಿಗಾಗಿಯೇ ಈ ಒಂದು ಚಾನಲ್ನ ನಾನು ಇಟ್ಟಿರುವಂಥದ್ದು ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್. ಆ್ಯಕ್ಚುಲಿ ಬಂದುಬಿಟ್ರೆ ನಾನು ಎರಡು ಚಾನಲ್ ಇದೆ, ಒಂದು ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ ಅಂತ ಹೇಳಿ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ರೀತಿಯಾದಂತಹ ನ್ಯೂಸ್ಗಳನ್ನು ನಾನು ಹಾಕೋ ಪ್ರಯತ್ನವನ್ನು ಮಾಡ್ತಿದ್ದೀನಿ. ಸಿನಿಮಾದಾಗಿರ್ಬೋದು ಅಥವಾ ಕ್ರಿಕೆಟ್ ಆಗಿರ್ಬೋದು, ನ್ಯೂಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ನಾನು ಹಾಕ್ತೀನಿ. ಬಟ್ ಗುಡ್ ಮೈಂಡ್ಸ್ ಚಾನಲಲ್ಲಿ ಬಂದುಬಿಟ್ರೆ 52,000 ಸಬ್ಸ್ಕ್ರೈಬರ್ ಇದ್ರೂ ಸಹಿತ ನಾನು ಯಾವತ್ತೂ ಕೂಡ ಈ ಚಾನಲ್ಗೆ ಬೇರೆ ಏನೋ ಸಿಕ್ತಪ್ಪ ವೈರಲ್ ಕಂಟೆಂಟ್ ಇದಕ್ಕೆ ಹಾಕ್ಬಿಟ್ರೆ ನೋಡ್ಬಿಡ್ತಾರೆ, ಇದರಿಂದ ನಾಲ್ಕಾರು ಹಣವನ್ನು ಸಂಪಾದನೆ ಮಾಡ್ಬೋದಲ್ಲ, ಈ ರೀತಿ ದೃಷ್ಟಿ ಇಟ್ಕೊಂಡು ನಾನು ಯಾವತ್ತೂ ಕೆಲಸ ಮಾಡಿಲ್ಲ. ಸೊ ಹೀಗಾಗಿ ನಾನು ಈ ರೀತಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆಲ್ಲ ನೀವೆಲ್ಲ ನನಗೆ ಸಹಕರಿಸ್ತಾ ಇದ್ದೀರಾ, ಖುಷಿ ಆಗ್ತಾ ಇದೆ. Then ಇನ್ನೊಂದು ಏನಂತಂದರೆ ಗುಡ್ ಮೈಂಡ್ಸ್ ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಪ್ಯೂರ್ ಆಗಿ ನಿಮಗೆ ಆರ್ಗ್ಯಾನಿಕ್ ಕೃಷಿನೇ ಸಿಗುತ್ತೆ. ಆರ್ಗ್ಯಾನಿಕ್ ಕೃಷಿನ ಹೆಂಗೆ ಮಾಡ್ಬೋದು, agriculture ನ ನಾವು ಹೆಂಗೆ ಮಾಡ್ಕೊಂಡು ಹೋಗ್ಬೋದು, ಆಮೇಲೆ ಕಡಿಮೆ ಹಣದಲ್ಲಿ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ನಾವು ಹೆಂಗೆ ಕೃಷಿ ಮಾಡ್ಬೋದು. ಸೊ ಅದರ ಜೊತೆಗೆ ಸಮಗ್ರ ಕೃಷಿಗಳ ಬಗ್ಗೆನೂ ಕೂಡ ನಾನು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಓಕೆ, ಶಿವ್ ಪಾಟೀಲ್ ಸರ್ ನಮಸ್ತೆ. Then Andhra ಪ್ರಥಮ ಸೀಡ್ಸ್ ಕಂಪನಿ ಬೀಜಗಳು ಮತ್ತು ಗೊಬ್ಬರಗಳು ಚೆನ್ನಾಗಿ ಇದೆ. ಆಂಧ್ರ ಪ್ರಥಮ ಸೀಡ್ಸ್, ಓಕೆ. ಇಲ್ಲ, ನಾನು ಯಾವುದೇ ರೀತಿಯಾದಂಥ ಕಂಪನಿಗಳ ಇದನ್ನು ನಾನು ಪ್ರಮೋಟ್ ಮಾಡೋಕ್ಕೆ ಹೋಗಂಗಿಲ್ಲ, ಅದನ್ನ ತಗೊಳ್ಳಿ ಇದನ್ನ ತಗೊಳ್ಳಿ. ಬಟ್ ಏನಿದೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ ವಿಚಾರವನ್ನು, ಬಟ್ ಬೇಡ. Okay, thank you so much. ಏನಂತಂದರೆ ಈಗ ಇದರ ಹಿಂದೆ ಒಂದು ಲೈವಲ್ಲಿ ಇದ್ದೆ ನಾನು ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲಲ್ಲಿ. ಬಟ್ ಏನಂತಂದರೆ ನಮ್ಮ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೂ ಲೈವಿಗೆ ಬರಬೇಕು, ನಮ್ಮ ರೈತರ ಜೊತೆ ನಾನು ಮಾತಾಡಬೇಕು ಅನ್ನೋದೊಂದು ಆಸೆ ಇತ್ತು. ಸೊ ಹೀಗಾಗಿ ಲೈವ್ಗೆ ಬಂದೆ, ಲೈವಲ್ಲಿ ಮಾತನಾಡೋ ಒಂದು ಪ್ರಯತ್ನವನ್ನು ಮಾಡಿದೆ. ಒಂದಷ್ಟು ವಿಚಾರಗಳು ಅಂತಂದರೆ ಇವಾಗ ಸದ್ಯಕ್ಕೆ ಬೀಜೋಪಚಾರ ಮಾಡಬೇಕು. ಬೀಜೋಪಚಾರವನ್ನು ಮಾಡೋದ್ರಿಂದ ಸಾಕಷ್ಟು ರೀತಿಯಾದಂಥ ಬೆನಿಫಿಟ್ಸ್ ಇದೆ. ಬೀಜೋಪಚಾರದ ಒಂದು ಕೊನೆಯದಾಗಿ ಹೇಳಿ ಹೋಗ್ಬಿಡ್ತೀನಿ. ಏನಂತಂದರೆ ಯಾಕೆ ನಾವು ಮಾಡ್ಕೋಬೇಕಪ್ಪ ಅಂತಂತಂದರೆ ನೋಡಿ, ನೀವು ಏನು ಮಾಡಿ ಅಂತಂದರೆ ಜೈವಿಕವಾಗಿಯೇ ನೀವು ಈ ಬೀಜೋಪಚಾರವನ್ನು ಮಾಡಿ. ಏನಂತಂದರೆ ನಮ್ಮ ಬೀಜ ಇರುತ್ತೆ, ನಮ್ಮ ಬೀಜಕ್ಕೆ ಏನು ಮಾಡೋದು ಅಂತಂದರೆ ಈಗ ನಾವು ಜೈವಿಕವಾಗಿ ಮಾಡೋದ್ರಿಂದ ಏನೇನಂತಂದರೆ ಅಜೋಟೋಬ್ಯಾಕ್ಟೀರಿಯಾ, ಅಜೋಸ್ಪಿರಿಲಮ್ ಈ ರೀತಿಯಾದಂಥ ಸೂಕ್ಷ್ಮಾಣು ಜೀವಿಗಳಿರುತ್ತೆ. ಆ ಸೂಕ್ಷ್ಮಾಣು ಜೀವಿಗಳೇನಂತಂದರೆ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಅಂತಂದರೆ ಈಗ ಮಣ್ಣಿನ ಒಳಗಡೆ ಇರೋದು ಬೇಡದೆ ಇರುವಂತಹ ಸೂಕ್ಷ್ಮಾಣು ಜೀವಿಗಳು ಇರ್ತಾವು ಅಂತ ಹೇಳಿದ್ನಲ್ಲ, ಸೊ ಅವುಗಳಿಗೆ ನಮ್ಮ ಸೈನಿಕರಂತೆ ಕೆಲಸ ಮಾಡುವಂತಹ ಉಪಯುಕ್ತ ಸೂಕ್ಷ್ಮಾಣು ಜೀವಿಗಳು. ಸೊ ಆ ಸೂಕ್ಷ್ಮಾಣು ಜೀವಿಗಳನ್ನು ನೀವು ನಮ್ಮ ಬೀಜಗಳಿಗೆ ಲೇಪನ ಮಾಡಿ ನೀವು ಭೂಮಿಯ ಒಳಗಡೆ ಇಟ್ಟಾಗ, ಬಿತ್ತನೆ ಕಾರ್ಯವನ್ನು ಮಾಡಿದಾಗ ಏನಾಗುತ್ತೆ ಅಂತಂದರೆ ಈಗ ನೋಡಿ ಏನಂತಂದರೆ ನೀವು ಉಪಯುಕ್ತ ಸೂಕ್ಷ್ಮಾಣು ಜೀವಿಗಳನ್ನು ಅಡಿಷ್ನಲ್ ಆಗಿ ಭೂಮಿಯ ಒಳಗಡೆ ಕೊಟ್ಟಾಗ ಏನಾಗುತ್ತೆ, ಅಲ್ಲಿ ಭೂಮಿಯ ಒಳಗಡೆ ಇರುವಂತಹ ಕೆಟ್ಟ ರೀತಿಯ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಕಡಿಮೆ ಆಗುತ್ತೆ, ಉಪಯುಕ್ತ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಹೆಚ್ಚಾಗಿರುತ್ತೆ. ಆಗ ಈ ಎಲ್ಲ ಸೂಕ್ಷ್ಮಾಣು ಜೀವಿಗಳು ಅವುಗಳ ಜೊತೆಗೆ ಫೈಟನ್ನು ಕೊಟ್ಟು ಆಗ ನಿಮ್ಮ ಬೆಳೆ ಮತ್ತು ನಿಮ್ಮ ಬೀಜವನ್ನು ರಕ್ಷಣೆ ಮಾಡುವ ಕೆಲಸವನ್ನು ಮಾಡುತ್ತೆ. ಸೊ ಹೀಗಾಗಿ ಇವತ್ತು ನಾವು ಎಲ್ಲಿ ಹೋಗಿ ಹುಡುಕಿದ್ರೂ ಸಹಿತ ಎರೆಹುಳುಗಳು ಕಾಣಿಸ್ಕೊಳ್ಳೋದಿಲ್ಲ, ಮತ್ತು ಉಪಯುಕ್ತವಾದಂಥ ಸೂಕ್ಷ್ಮಾಣು ಜೀವಿಗಳು ಇಲ್ಲವೇ ಇಲ್ಲ. ಅತಿ ಹೆಚ್ಚಾಗಿ ರೋಗಕಾರಕ ನಾವು ರೋಗಗಳನ್ನು ನೀಡುವಂತಹ ಸೂಕ್ಷ್ಮಾಣು ಜೀವಿಗಳನ್ನು ನೋಡ್ತಾ ಇದ್ದೀವಿ. ಸೊ ಇಂತಹ ಪರಿಸ್ಥಿತಿ ಎದುರಾಗ್ತೈತೆ. ಕಾರಣ ಏನು ಅಂತಂದರೆ ಮಣ್ಣಿನ ಒಳಗಡೆ ಏನಂತಂದರೆ ನಮಗೆ ಬೇಕಾಗಿರುವಂತಹ ಅಂಶ ಸಿಗದೇ ಇರೋ ಕಾರಣಕ್ಕಾಗಿ. ಸೊ ಅಂಥವೆಲ್ಲ ಬ್ಯಾಡ್ದಿರೋ ಆ್ಯಕ್ಟಿವಿಟಿಗಳು ನಡೀತಾ ಇದೆ. ಸೊ ಅವುಗಳನ್ನು ಸದೆಬಡಿಸಿ ಅವ್ರನ್ನೆಲ್ಲರನ್ನೂ ನಾವು ನಮ್ಮ ತೋಟದಿಂದ ಹೊರಗಾಕಿ ನಮ್ಮ ತೋಟದಲ್ಲಿ ಉಪಯುಕ್ತ ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು ಇವುಗಳನ್ನೆಲ್ಲ ನಾವು ನಮ್ಮ ತೋಟದಲ್ಲಿ ಇಟ್ಟಾಗ ಏನಾಗುತ್ತೆ, ನಮ್ಮ ಬೆಳೆಗಳನ್ನು ಇವುಗಳೇ ಕಾಯ್ತವು. ನೀವೇನು ಕಾಯೋದು ಬೇಡ ಬೇಡ, ನಿಮ್ಮ ಬೆಳೆಯನ್ನು ನೀವು ಕಾಯೋ ಅವಶ್ಯಕತೆಯೇ ಇಲ್ಲ, ಇವರೇ ಕಾಯ್ತಾರೆ. ಸೊ ಹೀಗಾಗಿ ನೀವೇನು ಮಾಡಬೇಕು, ಬೀಜಗಳಿಗೆ ನೀವು ಬೀಜೋಪಚಾರ ಮಾಡಿ, ಅದು ಜೈವಿಕವಾಗಿ ನೀವು ಬೀಜೋಪಚಾರವನ್ನು ಮಾಡೋದನ್ನು ನೀವು ಕಲ್ತ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂತಂದರೆ ಈ ಲೈವ್ ನೆಸಸರಿ ಇತ್ತು, ಯಾಕಂದರೆ ಈಗ ಅದೇ ಸಮಯ, ಈಗ ಮುಂಗಾರಲ್ವಾ, ಸೊ ಎಲ್ಲರೂ ನೀವು ಬಿತ್ತನೆ ಕಾರ್ಯದಲ್ಲಿರ್ತೀರಿ. ಸೊ ಹೀಗಾಗಿ ನೋಡಿ ಏನಂತಂದರೆ ಏನಂತಂದರೆ ಕೆಮಿಕಲ್ ಗೊಬ್ಬರಕ್ಕಾಗಿ ವೆಯ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗಬೇಡಿ. ಈ ರೀತಿಯಾದಂಥ ಕೆಲಸಗಳನ್ನು ಮಾಡಿ. ಆದರೆ ನಮ್ಮ ರೈತರು ಏನು ಕೇಳ್ಬೋದು ಅಂತ ಪ್ರಶ್ನೆನ, ಈಗ ಇಷ್ಟು ದಿನ ನಾವು ರಾಸಾಯನಿಕ ಗೊಬ್ಬರಗಳನ್ನು ಸುರ್ಕೊಂಡು ಬಂದುಬಿಟ್ಟಿದ್ದೀವಮ್ಮ, ಬಟ್ ಈಗ ದಿಢೀರ್ ಅಂತ ಹೇಳಿ ಸಾವಯವ ಅಂತ ಹೇಳಿ ಮಾಡೋಕೆ ಹೋದರೆ ಆಗುತ್ತಾ? ಎಸ್, ಏನಂತಂದರೆ ನಾವು ಅಂದ್ಕೊಳ್ತೀವಿ ಏನಂತಂದ್ರೆ ಆಗೋದೇ ಇಲ್ಲ, ಇಳುವರಿ ಬರೋದೇ ಇಲ್ಲ ಅಂತ ಹೇಳಿ. ಬರುತ್ತೆ. ಆದರೆ ಏನಂತಂದರೆ ಹಂತ ಹಂತವಾಗಿ ಮಾಡ್ಕೊಂಡು ಹೋಗಿ. ನಿಮ್ಮ ಕೃಷಿ ಭೂಮಿ 1 ಎಕರೆ ಇದೆ ಅಂತ ಅಂದ್ಕೊಳ್ಳಿ, ಒಂದೆರಡು ಗುಂಟೆಯಲ್ಲಿ ಸಾವಯವ ಮಾಡಿ, ಉಳಿದಿರೋ ಗುಂಟೆಯಲ್ಲೇ ನೀವೇನು ಯಥಾವತ್ತಾಗಿ ಮಾಡ್ತಿದ್ರೆ ಹಾಗೆ ಮಾಡಿ. ಹಾಗೆ 2 ಗುಂಟೆಗೆ ಸಾವಯವಕ್ಕೆ ಕನ್ವರ್ಟ್ ಆದವರು ಮುಂದೆ ನೀವು ಇಡೀ ಎಕರೆವಾರು ಭೂಮಿಗೆ ನೀವು ಸಾವಯವ ಆವರಿಸ್ಕೊಂಡ್ಬಿಡುತ್ತೆ, ಆವರಿಸ್ತೀರ. ಸೊ ಆವಾಗ ನಿಮ್ಮ ಕೃಷಿ ಭೂಮಿ ಉಳಿಯುತ್ತಲ್ವಾ? ಸೊ ಈ ರೀತಿಯಾಗಿ ಆದರೂ ನೀವು ಒಂದು ಮಾಡ್ಕೊಳ್ಳಿ, ಸಾವಯವ ಕೃಷಿಗೆ ನೀವು ಬರ್ಬೋದಾಗತ್ತೆ. ಅಥವಾ ಟೇಕ್ it risk ಅನ್ನಂಗೆ ಅಂತಂದರೆ ಈಗೇನು ಇಳುವರಿ ಸಿಗ್ತಾ ಇರುತ್ತಲ್ಲ ಈ ಸಾವಯವ ಮಾಡಿದಾಗ, ಯಾಕಂತಂದರೆ ನಿಮ್ಮ ಭೂಮಿ ಇನ್ನೂ ಹದ ಆಗಬೇಕಪ್ಪ. ಈಗ ಇಷ್ಟು ದಿನ ಕೆಮಿಕಲ್ ಉಂಡು ಉಂಡು ಭೂಮಿ ಏನಾಗಿರುತ್ತೆ, ಕಾಂಪ್ಯಾಕ್ಟ್ ಆದಂಗೆ ಫುಲ್ಲು ಹೆಂಗೆ ಅಂತಂದರೆ ಸಿಮೆಂಟ್ ಹೊಡೆದಿದ್ದು ರೋಡ್ ಇರುತ್ತಲ್ಲ, ಸೊ ಆ ರೀತಿಯಾಗಿ ನಿಮ್ಮ ಕೃಷಿ ಭೂಮಿ ಇದೆ. ಎಸ್, ನಿಮ್ಮ ಕೃಷಿ ಭೂಮಿಯಲ್ಲಿ ಹೋಗಿ ನೀವು ಉಪಯುಕ್ತವಾದಂಥ ಬ್ಯಾಕ್ಟೀರಿಯಾಗಳು ಸಿಗೋದೇ ಇಲ್ಲ, ಜೀವಾಣುಗಳು ಇರೋದೇ ಇಲ್ಲ, ಎರೆಹುಳುಗಳಂತೂ ಸಿಗೋದೇ ಇಲ್ಲ ಬಿಡಿ. ಅಂತಹ ಕೃಷಿ ಭೂಮಿಯಾಗಿದೆ, ಕಲ್ ಕಲ್ ಥರ ಆಗ್ಬಿಟ್ಟಿದೆ. ಸೊ ಹಾಗಾಗಿ ನಾವೇನು ಮಾಡ್ಕೋಬೇಕಾಗತ್ತಂತಂದರೆ ಅದನ್ನು ಹಂತ ಹಂತವಾಗಿ ನಮ್ಮ ಕೃಷಿ ಭೂಮಿನ ನಾವು ಸಾವಯವಕ್ಕೆ ಕನ್ವರ್ಟ್ ಮಾಡಬೇಕು ಅಂತಂದರೆ ಹಸಿರೆಲೆ ಗೊಬ್ಬರಗಳನ್ನು ಬಳಕೆ ಮಾಡಿ. ಹಸಿರೆಲೆ ಅಂತಂದರೆ ದ್ವಿದಳ ಧಾನ್ಯಗಳನ್ನು ಹಾಕಿ ಹೂವು ಆಗೋಕ್ಕಿಂತ ಪೂರ್ವದಲ್ಲೇ ಏನು ಮಾಡಿ ಅದನ್ನೆಲ್ಲ ತೋಟದಲ್ಲಿ ಮಲ್ಚ್ ಮಾಡ್ಕೊಂಡ್ಬಿಟ್ಟು ನೀವು ಎಷ್ಟಾಗುತ್ತಷ್ಟು ತೋಟವನ್ನು ಈ ಮೆನ್ಯೂರ್ಗಳಿಂದಲೇ ನೀವು ಸಂಪನ್ನಗೊಳಿಸಿ ನಿಮ್ಮ ಕೃಷಿ ಭೂಮಿನ. ಮತ್ತು ಏನಂತಂದರೆ ಇದು ಕಳೆ ಬಂತು ಅಂತ ಹೇಳಿ ಚಿಂತೆ ಮಾಡೋಕೆ ಹೋಗ್ಬೇಡಿ. ಮತ್ತೆ ಅದಕ್ಕೊಂದು ಇನ್ನೊಂದು ಯಾವುದೋ ಒಂದು ಏನಂತಂದರೆ ವೀಡ್ ಕಟರ್ನ ಯೂಸ್ ಮಾಡಿ ನೀವು ತೋಟದಲ್ಲೇ ಮಲ್ಚ್ ಮಾಡಿ. ಆದರೆ ಅದಕ್ಕಿನ್ನೊಂದು ಯಾವುದೋ ತಂದು ಸಿಂಪಡಣೆಯನ್ನು ಮಾಡೋಕ್ಕೆ ಹೋಗಬೇಡಿ. ಸಿಂಪಡಣೆ ಮಾಡೋದ್ರಿಂದ ಏನಾಗುತ್ತೆ, ಮತ್ತೆ ನಿಮ್ಮ ಕೃಷಿ ಭೂಮಿ ಮತ್ತೆ ವಿಷಕಾರಿಯಾಗುತ್ತೆ. ನೀವು ಕಳೆನ ಓಡಿಸ್ತೀನಿ ಅಂತ ಹೇಳಿ ವಿಷ ಹೊಡೆದಿರ್ತೀರ, ಬಟ್ ಅದು ಆ ವಿಷ ಏನಾಗಿರುತ್ತೆ, ನಿಮ್ಮ ಭೂಮಿಗೆ ಅಪ್ಪಳಿಸಿರುತ್ತೆ, ಸೋಕಿರುತ್ತೆ. ಅದನ್ನು ಮರೆಯೋಕ್ಕೆ ಹೋಗಬೇಡಿ. ಆ ವಿಷ ಮಣ್ಣಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳಿಗೂ ಕೂಡ ಅದು ಅಪ್ಲೈ ಆಗಿರುತ್ತೆ. ಹೀಗಾಗಿ ನೀವು ಈ ರೀತಿಯಾಗಿ ಅಳವಡಿಸ್ಕೊಂಡ್ರೆ ಒಳ್ಳೆಯದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಇವಾಗ ನಾನು ಹೊರಗಡೆ ಹೋಗಬೇಕು. ಇದೊಂದು ಲೈವ್ನ ಮಾಡಿ ಹೋಗೋಣ, ಆಮೇಲೆ ಈಗ ಸದ್ಯಕ್ಕೆ ಇರುವಂಥ ಪರಿಸ್ಥಿತಿ ಬಗ್ಗೆ ಮಾತಾಡೋಣ, ಹೇಳೋಣ ಅಂತ ಹೇಳಿ ಲೈವ್ಗೆ ಬಂದೆ. ಮುಂದೊಂದು ದಿನ ಇನ್ನೊಂದು ಟಾಪಿಕ್ನೊಂದಿಗೆ ನಾನು ಲೈವಿಗೆ ಬರ್ತೀನಿ. ಸಾಧ್ಯ ಆದರೆ ಇನ್ನಷ್ಟು ವಿಚಾರಗಳನ್ನು ತಿಳಿಸೋ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಕೆಲವ್ರಿಗೆ ಅನಿಸುತ್ತೆ ಏನಂತಂದರೆ, ಇವ್ರಿಗೇನು ಕೃಷಿ ಬಗ್ಗೆ ಗೊತ್ತು, ಇವ್ರಿಗೇನು ಗೊತ್ತು ಕೃಷಿ ಬಗ್ಗೆ, ಇವರು ಹೀಗೆ ಅಂದ ಚಂದ ಮಾಡಿಕೊಂಡು ಲೈವಿಗೆ ಬಂದು ಕೂತ್ಕೊತಾರೆ. ಮತ್ತು ಇನ್ನೊಂದು ಏನೋ ಯೂಟ್ಯೂಬಲ್ಲಿ ವ್ಯೂಸ್ ಆಗಲಿ, ದುಡ್ಡು ಬರಲಿ ಅನ್ನೋ ಕಾರಣಕ್ಕೆ ಇವರು ವೀಡಿಯೋಗಳನ್ನು ಹಾಕ್ತಾ ಇರ್ತಾರೆ, ನಮ್ಮ ಕಷ್ಟ ಇವ್ರಿಗೇನು ಗೊತ್ತು ಅಂತ ಇರುತ್ತೆ. ಒಂದಂತೂ ಹೇಳ್ತೀನಿ, ಕೃಷಿಕನ ಮಗಳು ನಾನು. ನಮ್ಮಪ್ಪ ಕೃಷಿಕ, ಬಟ್ ಇವಾಗ ನಮ್ಮಪ್ಪ ಇಲ್ಲ. ಬಟ್ ನನ್ನ ಕೃಷಿಕನ ಮಗಳು, ಕೃಷಿಕರ ಮನೆಯಲ್ಲಿ ಹುಟ್ಟಿ ಬಂದ ಮಗಳು. ಆಮೇಲೆ ನಾನು ಮದುವೆ ಮಾಡ್ಕೊಂಡಿರುವಂಥ ಹುಡುಗ ಕೃಷಿಕ ಅಲ್ಲ, ನಾನು ಒಪ್ಕೊತೀನಿ, ಅವರು ಕೃಷಿಕ ಅಂತ ಹೇಳಂಗಿಲ್ಲ, ಅವರು ಬಂದ್ಬಿಟ್ಟು ಟೆಕ್ನಿಕಲ್ಲು. ಬಟ್ ನಮ್ಮ ಮಾವ ಬಂದ್ಬಿಟ್ಟು ಕೃಷಿಕ, ನಮ್ಮದು ಕೂಡ ತೋಟ ಇದೆ. ಸೊ ಇದನ್ನು ಮಾತ್ರ ಹೇಳಬಲ್ಲೆ. ಯಾಕಂದರೆ ತುಂಬ ಜನ ಏನಂತಂದರೆ ಹಂಗಂದ್ರೆ ಏನು, ಹಿಂಗಂದ್ರೆ ಏನು, ನಿಮ್ಗೇನು ಗೊತ್ತು, ಈ ರೀತಿಯಾಗಿ ಮಾತಾಡ್ಬಿಡ್ತೀರಾ. ಒಂದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರೇ ಏನೋ ಒಂದು ಸಬ್ಜೆಕ್ಟನ್ನು ತೆಗೆದುಕೊಂಡು ಬಂದು ಹೇಳ್ತಾ ಇದ್ದಂತ ರೆಸ್ಪೆಕ್ಟ್ ಮಾಡಿ. ಇವತ್ತು ಏನೇನೋ ಟಾಪಿಕ್ ಎತ್ಕೊಂಡು ಮಾತನಾಡೋರು ಮತ್ತು ಕೃಷಿಯ ಬಗ್ಗೆನೂ ಕೂಡ ಇವರು ಮಾತಾಡೋಕ್ಕೆ ಆಸಕ್ತಿನ ವಹಿಸ್ತಾ ಇದ್ದಾರೆ ಅಂತಂತಂದರೆ ಅದ್ರ ಬಗ್ಗೆ ರೆಸ್ಪೆಕ್ಟ್ ಮಾಡಿ. ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ. ರೈತರಿಗೆ ಹುಡುಕಿ ಹುಡುಕಿ ಗೊತ್ತಿಲ್ಲ ಅಂತ ಅಂದ್ಕೊಳ್ಳಿ ನಮ್ಗೆ ವಿಚಾರ, ಅದನ್ನು ಹುಡುಕ್ತೀವಿ. ತದನಂತರ ಎಕ್ಸ್ಪರ್ಟ್ಸ್ಗಳು ನಮ್ಮ ಹತ್ರ ಕಾಂಟ್ಯಾಕ್ಟ್ಸ್ನಲ್ಲಿರ್ತಾರೆ. ಸೊ ಎಕ್ಸ್ಪರ್ಟ್ಸ್ಗಳಿಗೆ ನಾವು ಕೇಳ್ತೀವಿ. ತದನಂತರ ರೈತರ ಒಂದು ಅನುಭವದಿಂದಲೂ ಕೂಡ ನಾವು ಮಾಹಿತಿಗಳನ್ನು ಕಲೆಕ್ಟ್ ಮಾಡಿರ್ತೀವಿ. ಅದೆಲ್ಲದರ ಮೂಲದಿಂದ ಒಂದು ವಿಡಿಯೋ ಮಾಡೋಕ್ಕಾಗಿರುತ್ತೆ ನಮ್ಮ ಕಡೆಯಿಂದ. ಸೊ ಏನೂ ಗೊತ್ತಿಲ್ಲದೆ ವಿಡಿಯೋ ಮಾಡಿ. ಆಮೇಲೆ ಇತ್ತೀಚೆಗೆ ನಿಮಗೆ ಗೊತ್ತು, ಹೆಚ್ಚಿನದಾಗಿ ಪ್ರಮೋಷನ್ ವೀಡಿಯೋಗಳನ್ನು ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಈ ಯೂಟ್ಯೂಬ್ ಚಾನಲ್ನ ಹೆಂಗೆ ತೆಗಿತಾರೆ ಅಂತಂದರೆ, agriculture ಯೂಟ್ಯೂಬ್ ಚಾನಲ್ ಅಂತ ತೆಗೆಯೋದು, ಕೃಷಿಕರಿಗಾಗಿಯೇ ಈ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ, ಕೃಷಿಕರಿಗಾಗಿ ಅಂತ ಹೇಳಿ ತೆಗೆದಿರ್ತಾರೆ. ನಾನು ನೋಡಿರೋ ಹಾಗೆ ತುಂಬ ಅಂದರೆ ತುಂಬ ವಿರಳ, ತುಂಬ ಅಂದರೆ ತುಂಬ ಕಡಿಮೆ ಚಾನಲ್ಗಳು ಇನ್ಫಾರ್ಮೇಷನ್ ಕೊಡ್ತಾ ಇರುವಂಥ ಚಾನಲ್. ಆ ಚಾನಲಲ್ಲಿ ನನ್ನ ಚಾನಲ್ ಒಂದು ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಇದೆ. ಏನಂತಂದರೆ ಬರೇ ಪ್ರಮೋಷನ್ ವೀಡಿಯೋಗಳಿಗಾಗಿ ಯೂಟ್ಯೂಬ್ ಚಾನಲ್ಗಳನ್ನು ತೆಗಿತಾರೆ agriculture ಹೆಸರಿಟ್ಕೊಂಡು, ಬಟ್ ದುಡ್ಡು ಮಾಡ್ತಾ ಇದ್ದಾರೆ ಅಷ್ಟೇ, ಮಾಹಿತಿ ಅಂತೂ ಕೊಡ್ತಾ ಇಲ್ಲ. ನನ್ನ ಚಾನಲಿಂದ ರೈತರಿಗೆ ಸಿಗ್ತಾ ಇದೆ ಅನ್ನೋ ಒಂದು ಖುಷಿ ನನಗಿದೆ. ಓಕೆ, ಒಂದು ಕಾಮೆಂಟ್ ಓದ್ಬಿಡೋಣ. ಮನುಗೌಡ ಅಂತ ಹೇಳಿ, ನಮ್ಮದು 8 ಪ್ಯಾಕ್ ಜೋಳ 2 ಬಾರಿ ಹಾಕಿ ಎಲ್ಲವೂ ಕೂಡ ಹುಳ ಬಿದ್ದು ಹೋಯಿತು, 20,000 ಹಣ ಹಾಳಾಯಿತು. ಇದು ನನ್ನ ಒಬ್ಬನ ತೊಂದರೆ ಅಲ್ಲ, ನಮ್ಮ ಹಾಸನದ ಕಟ್ಟೆಯದ ಗ್ರಾಮದ ಎಲ್ಲ ರೈತರ ಕಷ್ಟದ ಪರಿಸ್ಥಿತಿ. 8 ಪ್ಯಾಕ್ ಜೋಳ 2 ಬಾರಿ ಹಾಕಿ, ಹೌದಾ? ಓಕೆ, ಹಾಕಿ ಎಲ್ಲವೂ ಕೂಡ ಹುಳ ಬಿದ್ದು ಹೋಯಿತು. ಹಾಂ ನೋಡಿ, ಈ ರೀತಿಯಾದಂಥ ಸಮಸ್ಯೆ. ಅದೇ ನಮ್ಮ ಕೃಷಿ ಭೂಮಿ ಫಲವತ್ತಾಗಿಲ್ಲ ಒಂದು, ಇನ್ನೊಂದು ನಮ್ಮ ಕೃಷಿ ಭೂಮಿ ಒಳಗಡೆ ಇರಬೇಕಾಗಿರುವಂಥ ಉಪಕಾರಿ ಸೂಕ್ಷ್ಮಾಣುಜೀವಿಗಳಲ್ಲದೆ ಬೇರೆ ಅಪಾಯಕಾರಿ ಸೂಕ್ಷ್ಮಾಣುಜೀವಿಗಳ ಹಾವಳಿಯಿಂದನೂ ಕೂಡ ಗಿಡ ಇವತ್ತು ರೋಗಕ್ಕೆ ತುತ್ತಾಗ್ತಾ ಇದೆ. ಅದನ್ನು ನಾವು ಮರೆಯೋ ಹಾಗಿಲ್ಲ. ತದನಂತರ ನಾವು ಈ ರೀತಿ ಬೀಜೋಪಚಾರವನ್ನು ಹೀಗೆಲ್ಲ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಈ ಅಪಾಯದಿಂದ ದೂರ ಉಳಿಬೋದು, ಅರ್ಥ ಮಾಡ್ಕೊಳ್ಳಿ. Then ಆಮೇಲೆ ಎಷ್ಟಾಗುತ್ತಷ್ಟು ಕೈ ಬಿಟ್ಬಿಡಿ ಪ್ಲೀಸ್. ನಾನು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ರಾಸಾಯನಿಕ ಗೊಬ್ಬರದ ಆ ಒಂದು ಥಾಟನ್ನೇ ತೆಗೆದು ಹಾಕ್ಬಿಡಿ ನಿಮ್ಮ ತಲೆಯಿಂದ. ಎಷ್ಟಾಗುತ್ತಷ್ಟು ಸಾವಯವ ಮಾಡೋಣ. ಇವತ್ತು ಏನಂತಂದರೆ 4 ರೊಟ್ಟಿ ತಿಂತಾ ಇರೋರು ಇವತ್ತು 2 ರೊಟ್ಟಿಗೆ ಬಂದ್ಬಿಡೋಣ. ಬಟ್ ಮುಂದೊಂದು ದಿನ ಆ 4 ರೊಟ್ಟಿ ಏನು ನೀವು ನಿರೀಕ್ಷೆ ಇಟ್ಕೊಂಡು ಬೆಳೆ ಬೆಳೀತಾ ಇದ್ರೆ, ಮುಂದೊಂದು ದಿನ ಕೃಷಿ ಭೂಮಿ ನಿಮಗೆ 8 ರೊಟ್ಟಿ ಕೊಡೋಷ್ಟು ನಿಮಗೆ ಶಕ್ತಳಾಗ್ತಾಳೆ. ಆಕೆಯನ್ನು ಆರೋಗ್ಯವಾಗಿಡೋಣ, ಆಕೆಯ ಆರೋಗ್ಯವನ್ನು ಬಯಸೋಣ. ಮುಂದೊಂದು ದಿನ ಕೃಷಿ ಭೂಮಿ ನಮ್ಮ ಆರೋಗ್ಯವನ್ನು ಕಾಯುತ್ತೆ. ಸೊ ಈ ಒಂದು ಧ್ಯೇಯದೊಂದಿಗೆ ನಾನು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಇನ್ಫಾರ್ಮೇಷನ್ ಮಾಡ್ತಾ ಇದ್ದೀನಿ, ಇನ್ಫಾರ್ಮೇಷನ್ ವೀಡಿಯೋಗಳನ್ನು ಹಾಕ್ತಾ ಇದ್ದೀನಿ.
ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಿದ್ದೀರಿ, ಧನ್ಯವಾದ and thank you so much. Okay, ಈ ಲೈವ್ನ ಉದ್ದೇಶ ಇಷ್ಟೇ ಆಗಿತ್ತು. ಓಕೆ, ನನಗೊಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೀಗಾಗಿ ಲೈವ್ನಿಂದ ನಾನು ಎಕ್ಸಿಟ್ ಆಗ್ತಾ ಇದ್ದೀನಿ. ಧನ್ಯವಾದ. 30 ಜನ ನನ್ನ ಲೈವ್ನಲ್ಲಿದ್ದೀರಿ, ಅದರಲ್ಲಿ ಒಂದಷ್ಟು ಜನ ಕಾಮೆಂಟ್ಸ್ ಮಾಡಿದ್ರಿ. ಸಂತೋಷ್ ಅಂತ ಹೇಳಿ, ಹಾಯ್ ಸರ್ ನಮಸ್ತೆ. Then Anil Gowda sir, thank you sir, thank you so much. ಒಳ್ಳೆ ಥಾಟ್ ಅಂತ ಹೇಳಿದ್ರಿ, thank you. Then sir ನಮಸ್ತೆ. ಓಕೆ ಓಕೆ ಓಕೆ, ಯಾಕಂದರೆ ನನ್ನ ಇನ್ನೊಂದು ಚಾನಲ್ ಇದೆ, ಅದರಲ್ಲಿ ತುಂಬ ಅಂದರೆ ತುಂಬ ಕಾಮೆಂಟ್ಸ್ ಬರುತ್ತೆ. ಬಟ್ ನಮ್ಮ ರೈತರ ಚಾನಲಲ್ಲಿ ಹೆಂಗಂತಂದರೆ ಕಾಮೆಂಟ್ಸ್ ಬರೋದಿಲ್ಲ, ಅಂದರೆ ಕೇಳ್ತಾರೆ ನಮ್ಮ ರೈತರು. ಅದು ನನಗೆ ಬಹಳ ಹೆಮ್ಮೆ ಇದೆ. ನಾನು ಏನು ಹೇಳಕ್ಕೆ ಹೊರಟಿರ್ತೀನಿ ಆ ಪಾಯಿಂಟ್ನ ಕೇಳಿಸ್ಕೊತೀರ, ಆ ಸಮಾಧಾನ ಆ ತಾಳ್ಮೆ ನಿಮ್ಮಲ್ಲಿದೆ. ಧನ್ಯವಾದ. ಓಕೆ, ಮುಂದೆ ಮತ್ತೊಂದು ಯಾವುದಾದ್ರೂ ಒಂದು ವಿಶೇಷವಾದಂಥ ಟಾಪಿಕ್ನ ಎತ್ಕೊಂಡು ನಾನು ಲೈವಿಗೆ ಬರ್ತೀನಿ. ಧನ್ಯವಾದ. ಮುಂದೆ ಅಪ್ಕಮಿಂಗ್ ವಿಡಿಯೋ ಯಾವ್ದು ಹಾಕ್ತೀನಿ ಅಂತಂದರೆ ಹೇಳ್ಬಿಡ್ತೀನಿ. ಮಶ್ರೂಮು ವಿಡಿಯೋ ಮಾಡ್ತಾ ಇದ್ದೀನಿ. ರೈತ ಹೆಂಗೆ ಮಶ್ರೂಮ್ನ ಮಾಡ್ತಾರೆ, ಕಲ್ಟಿವೇಟ್ ಮಾಡ್ತಾರೆ ಮತ್ತು ಅದರದ್ದು ಮಾರ್ಕೆಟಿಂಗ್ ವಿಚಾರ ಆಗಿರ್ಬೋದು. ಸೊ ಇದೆಲ್ಲದರ ಬಗ್ಗೆ ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ, ಏನನ್ನ ನೀವು ಆ ರೈತನಿಂದ ಎಕ್ಸ್ಪೆಕ್ಟ್ ಮಾಡ್ತೀರಿ, ನೀವೇನು ಕೇಳ್ಕೋಬೇಕಪ್ಪ ಆ ಮಶ್ರೂಮ್ನಿಂದ, ಅದ್ರ ಬಗ್ಗೆ ಏನಾದರೂ ಇದ್ದರೆ ಕಾಮೆಂಟ್ ಮಾಡಿರಿ. ನಾನು ಏನಂತಂದ್ರೆ ಒನ್ಸ್ ಬಿಫೋರ್ ನಾನು ಆ ವಿಡಿಯೋ ಮಾಡೋಕ್ಕಿಂತ ಪೂರ್ವದಲ್ಲಿ ಪ್ರಶ್ನೆಗಳನ್ನು ನೋಡ್ಕೊಂಡಿರ್ತೀನಿ, ಅದನ್ನು ನಾನು ರೈತರಿಗೆ ಕೇಳ್ತೀನಿ, ಉತ್ತರನ ಕೊಡಿಸೋ ಪ್ರಯತ್ನವನ್ನು ಮಾಡ್ತೀನಿ. ಓಕೆ, ಧನ್ಯವಾದ ಧನ್ಯವಾದ. ಇಷ್ಟೊತ್ತು ನನ್ನ ಲೈವ್ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದ. Thank you so much, thank you so much, bye.